ಇಡೀ ಉತ್ತರ ಕರ್ನಾಟಕನ ತನ್ನತ್ತ ಸೆಳೆದುಕೊಂಡ ಒಬ್ಬ ವ್ಯಕ್ತಿ ಅಂದ್ರೆ ಅದು ದ್ಯಾಮೇಶ. ಏನು ಸರಿಗಮಪ ವೇದಿಕೆದ್ದ ಒಂದು ಪ್ರೋಗ್ರಾಮ್ ಬಾಗಲಕೋಟೆ ಒಳಗಿತ್ತಲ್ಲ, ಆ ಸಂದರ್ಭದಾಗ ನಮ್ಮ ದ್ಯಾಮೇಶನ್ನ ಅನಿತಾ ಓ ಅನಿತಾ ಅಂತೇಳಿ ಒಂದು ಸಾಂಗ್ ಹಾಡಿದ. ಈ ಸಾಂಗನ್ನು ಕೇಳುತ್ತಿದ್ದಂತೆ ನಮ್ಮ ಇಡೀ ಬಾಗಲಕೋಟೆ ಜನಗಳೆಲ್ಲ ಕುಣಿಯಾಕ ಸ್ಟಾರ್ಟ್ ಮಾಡ್ರು. ಆ ಟೈಪ್ ಒಳಗೆ ನಮ್ಮ ದ್ಯಾಮೇಶನ್ನ ಹಾಡಿದ. ಮತ್ತು ಈತನ ಸಾಂಗನ್ನು ಕೇಳಿದ ತಕ್ಷಣ ನಮ್ಮ ಅರ್ಜುನ್ ಜನ್ಯ ಮತ್ತು ವಿ ಪಿ ಸರ, ರಾಜಕೃಷ್ಣ ಸರ ಅದ್ರೊಳಗೆ ಎಲ್ಲರೂ ಒಂದು ಕ್ಷಣ ದಿಕ್ಕಾಪಾಲಗೊಂಡು ಬೆದ್ದ ನಿಂತು ಸೀಳೆ ಹೊಡ್ರು. ಅಂದ್ರೆ ನೀವು ಅರ್ಥ ಮಾಡ್ಕೊರಿ ನಮ್ಮ ದ್ಯಾಮೇಶನ ಪವರ್ ಎಷ್ಟೈತೆ ಅಂತೇಳಿ. ಮತ್ತು ವಿ ಪಿ ಸರ ಮತ್ತು ಅರ್ಜುನ್ ಜನ್ಯ ಅವ್ರಿಬ್ರು ವೇದಿಕೆ ಮೇಲೆ ಬಂದ ಕಾಸ ನಮ್ಮ ದ್ಯಾಮೇಶನ್ನ ತಬ್ಕೊಂಡ್ ಕಾಸ ದ್ಯಾಮೇಶನ ಮ್ಯಾಗ ಒಂದು ಸಾಂಗ್ ಕೂಡ ಹಾಡ್ರು. ದ್ಯಾಮೇಶನ ಪರ್ಫಾರ್ಮೆನ್ಸ್ ಮಾತ್ರ ಬೆಂಕಿತ್ತು. ಈ ಪರ್ಫಾರ್ಮೆನ್ಸಿಗೆ ಮಾರ್ಕ್ಸ್ ಕೊಡೋದಾದ್ರೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಕೊಡ್ಬೋದು. ಆ ಟೈಪ್ ನಮ್ಮ ದ್ಯಾಮೇಶನ್ನ ಹಾಡಿದ. ಮತ್ತು ಈ ದ್ಯಾಮೇಶನ್ನ ಒಬ್ಬ ಅನಾಥ ವ್ಯಕ್ತಿ ಮತ್ತು ಹೂ ಮಾರ್ಕೊಂತ ಜೀವನ ನಡೆಸುವಂಥ ವ್ಯಕ್ತಿ ಇವ. ಈತ ಅನಾಥ ಅನ್ನೋದು ಗುರುತಿದ್ದ ನಮ್ಮ ಇಡೀ ಉತ್ತರ ಕರ್ನಾಟಕದ ತಾಯಂದ್ರೀಗ ನಮ್ಮ ದ್ಯಾಮೇಶನ್ ತಾಯಿ ಆಗಿಬಿಟ್ಟಾರು. ಅಂದ್ರೆ ನೀ ಅನಾಥ ಅಲ್ಲ, ನಾವು ನಿನಗದವು ಅಂತೇಳಿ ತೋರಿಸ್ಕೊಟ್ರು ನಾವು ಬಾಗಲಕೋಟೆ ಜನಸಂಖ್ಯೆ ಮತ್ತು ನಮ್ಮ ಉತ್ತರ ಕರ್ನಾಟಕದವರ. ಅಂದ್ರೆ ಏನು ದ್ಯಾಮೇಶನ್ನ ಹಾಡಿದ್ಲ, ಹಾಡಿದ ನಂತರ ಒಂದು ವೇದಿಕೆ ಒಳಗೆ ದ್ಯಾಮೇಶನ್ನಾಗ ಇಡೀ ಉತ್ತರ ಕರ್ನಾಟಕದ ತಾಯಂದ್ರ ಬಂದ ಕಾಸ ಕೈ ತುತ್ತು ಕೂಡ ತಿನ್ನಿಸ್ರು. ಅಂದ್ರೆ ದ್ಯಾಮೇಶನ ನೀ ಅನಾಥ ಅಲ್ಲ, ನಿನಗಂತಾನೆ ಒಂದು ಫ್ಯಾಮಿಲಿ ಐತೆ ಅಂತ ತಿಳಿಸ್ಕೊಟ್ರು. ಇಡೀ ಉತ್ತರ ಕರ್ನಾಟಕನ ದ್ಯಾಮೇಶನ ಪರವಾಗಿ ನಿಂತೈತಿ. ಆ ಟೈಪ್ ನಮ್ಮ ದ್ಯಾಮೇಶನ ಹಾಡಾಡತಾನು. ಮತ್ತು ದ್ಯಾಮೇಶನ ಸಾಂಗನ್ನು ಕೇಳಿದ ತಕ್ಷಣ ಒಂದು ಕ್ಷಣ ಮೈ ರೋಮಾಂಚನ ಆತು. ಆ ಟೈಪ್ ಒಳಗೆ ದ್ಯಾಮೇಶನ ಹಾಡಿದ. ಮತ್ತು ಇದೇ ಥರ ದ್ಯಾಮೇಶನ ಹಾಡ್ಕೊಂಡು ಮುಂದೆ ಸಾಗಿರ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸರಿಗಮಪದ ವಿನ್ನರ್ ಈತನ ಅಕ್ಕನು. ಯಾಕಂದ್ರೆ ಆ ಟೈಪ್ ಒಳಗೆ ಅನಿತಾ ಓ ಅನಿತಾ ಯಾರೋ ಹಿಸ್ಟ್ರಿನ ಬರ್ದವರು ಪುಸ್ತಕನ ಬರ್ದವರು ಬಂದಿಲ್ಲಿ ಮಾತಾಡ್ರಪ್ಪ ಅಂತ ಏನು ಸಾಂಗ್ ಹಾಡಿದಂದ್ರೆ ಒಂದು ಥರ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇದ ಇದಕ್ಕೆ ಮಾತ್ರ ಒಂದು ಥರ ಇದುವರೆಗಿನ ದ್ಯಾಮೇಶನ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂದ್ರೆ ಅದ ಇದ ಪರ್ಫಾರ್ಮೆನ್ಸ. ಬಾಗಲಕೋಟೆ ಜನಸಂಖ್ಯೆ ಮುಂದೆ ಇದು ಇದ ನಮ್ಮ ದ್ಯಾಮೇಶ್ ಏನು ಬೇರೆದಾವು ಅಂತೇಳಿ ಅನ್ಸತ್ತಿತ್ತು. ಆ ಟೈಪ್ ಒಳಗೆ ಬಂದು ಹಾಡಿದ. ಒಬ್ಬ ಪ್ರೊಫೆಷ್ನಲ್ ಸಿಂಗರ್ಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಬೆಟರ್ ಒಳಗೆ ಹಾಡಿದ ನಮ್ಮ ದ್ಯಾಮೇಶನ್ನ. ಮತ್ತು ದ್ಯಾಮೇಶನ್ನ ನಿನಗೆ ಮಾತ್ರ ಹ್ಯಾಟ್ಸ್ ಆಫ್ ಅಣ್ಣ. ಮತ್ತು ದ್ಯಾಮೇಶನ್ನ ಸಪೋರ್ಟ್ ಮಾಡೋದು ಬಿಡಬೇಡ್ರಿ, ಇಂಥವ್ರಿಗೆ ಸಪೋರ್ಟ್ ಮಾಡಿರಿ, ಇಂಥವ್ರಿಗೆ ಸಪೋರ್ಟ್ ಮಾಡೋದು ಅಂಥವ್ರಿಗೆ ಸಪೋರ್ಟ್ ಮಾಡೋರ. ದ್ಯಾಮೇಶ್ ಅಣ್ಣನ ಸಾಂಗ್ ಕೇಳ್ರಿ, ನೋಡಿಕ್ರಿ, ನಿಮ್ಗೆ ಗೊತ್ತಾಗೈತೆ ನಮ್ಮ ದ್ಯಾಮೇಶ್ ಅಣ್ಣನ ಪವರ್ ಹೆಂಗೈತೆ ಅಂತೇಳಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.